ದಾಸನ ಎದುರುಗಡೆ ನೋಡ್ದಂಗೆ ಆಯಿತು.
ಚೆನ್ನಾಗಿತ್ತಾ?
Thank you, thank you, very fine.
Sir ಬನ್ನಿ, ಮುಂದೆ ಬನ್ನಿ.
ತುಂಬ ಚೆನ್ನಾಗಿ ಬಂದಿದೆ.
ಹೇಳಿ
ಚಿತ್ರೀಕರಣ ಎಲ್ಲ ಭಾಳ ಚೆನ್ನಾಗಿತ್ತು.
ಮೇಡಮ್, ಬನ್ನಿ.
ತುಂಬ ಜನಗಳು ನೋಡಬೇಕು ಅಂತ ನಾನು ಎಲ್ಲರಿಗೂ ಕೇಳ್ಕೊತೀನಿ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಹಾಡುಗಳು ತುಂಬ ಚೆನ್ನಾಗಿತ್ತು. ವಿದ್ಯಾಭೂಷಣ್ ಆ್ಯಕ್ಟಿಂಗು ತುಂಬ ಚೆನ್ನಾಗಿತ್ತು. It was wonderful.
Sir ಬನ್ನಿ.
ತುಂಬ ಚೆನ್ನಾಗಿದೆ ಮೂವಿ. ಹಾಡುಗಳೆಲ್ಲವೂ ನಾವು ತುಂಬ ಚಿಕ್ಕ ವಯಸ್ಸಿನ ಕೇಳಿದ ಹಾಡುಗಳು, ನಮ್ಮ ತಾಯಿದೇ ಎಲ್ಲ ಜ್ಞಾಪಕ ಬರ್ತದೆ. ಆ, ಆಮೇಲೆ ಆ ಕಾಲದಂಗೆನ ಎಲ್ಲೂ ಮಾಡ್ರನ್ ಆಗಿ ಎಲ್ಲೂ ಬಂದಿಲ್ಲ. ತುಂಬ ನೀಟಾಗಿ ತೆಗೆದಿದ್ದಾರೆ. ತುಂಬ ಇಷ್ಟ ಆಯಿತು. ಎಲ್ರಿಗೂ ಹೇಳೋಣ, ಎಲ್ಲರೂ ಬನ್ನಿ ಅಂತ ಈ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಕ್ಲಾಸ್ ಆಗಿದೆ. ಅದು ಹೇಳಿದ್ನಲ್ಲ, ತುಂಬ ನಾವು ಮಗು ಆದಾಗ್ಲಿಂದ ಕೇಳಿರೋ ಹಾಡುಗಳೇ ಅದು, ನಾವು ಮರೀಕೆ ಆಗಲ್ಲ. ಅಷ್ಟು ಸಂತೋಷ ಆಗಿದೆ ನಮಗೆ. Thank you, thank you.
Sir ಬನ್ನಿ.
ನಾನು ಡಾಕ್ಟರ್ ಚೇತನ್ ಅಂತ. ಆ, ಇದು ಮನೋವಿಶುದ್ಧೈ ಚರಿತಾನುವಾದ ಅಂತ, ದೊಡ್ಡವ್ರ ಚರಿತ್ರೆ ನಮಗೆ ಮನಸ್ಸು ಪಾವನವಾಗ್ತಕ್ಕಂಥದ್ದು. ಯಾಕಂದರೆ ಎಷ್ಟೋ ಸಲ ನಾವು ಹೆಂಗೆ ಜೀವನ ಮಾಡಬೇಕು ಅಂತಕ್ಕಂಥದ್ದು ಭಾಳ ಕನ್ಫ್ಯೂಸಿಂಗ್ ಆಗಿರುತ್ತೆ ಈ ಒಂದು ಪ್ರಪಂಚದಲ್ಲಿ. ಅದರಿಂದ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳೋ ಥರ ಯದ್ಯದಾಚರಂತೆ ಶ್ರೇಷ್ಠ ತತ್ತತೆ ಇತರೋ ಜನಾಃ ಅಂತ ದೊಡ್ಡವರ ಆಚರಣೆ ನೋಡಿ ಎಷ್ಟೋ ಉತ್ಸುಕರಾಗ್ತೀವಿ. ಆ ಸಂಗೀತ ಮಿಶ್ರಿತವಾಗಿರ್ತಕ್ಕಂಥದ್ರಿಂದ ಮನೋ ಒತ್ತಡ, ಸ್ಟ್ರೆಸ್ಸು ನಾನಾ ಪ್ರಕಾರವಾಗಿರ್ತಕ್ಕಂಥದ್ದು ಈಸಾಗತ್ತೆ. ಈ ಲೌಕಿಕ ಪ್ರಪಂಚದಲ್ಲಿ ದಿನನಿತ್ಯದಲ್ಲಿ ಸಾಕಷ್ಟು ಕಡೆ ಹೊರಗೋಗಿರ್ತೀವಿ. ಇದು ಬಂದರೆ ಬಹಳ ಮೈಂಡ್ ರೆಫ್ರೆಶಿಂಗು, ಮಾನಸಿಕ ಒತ್ತಡ ಬಹಳ ಕಡಿಮೆ ಆಗುತ್ತೆ. ಈ ಥರ ಸಾಕಷ್ಟು ಮೂವಿಗಳು ಬಂದರೆ ಒಂದು ಮಾರ್ಗದರ್ಶಕವಾಗಿರುತ್ತೆ, ಮನಃಶುಚಿನೂ ಆಗುತ್ತೆ, ಬಹಳಷ್ಟು ಜನಗಳಿಗೆ ತಾರಕವಾಗಿರ್ತಕ್ಕಂಥ ರೀತಿಯಲ್ಲಿ ಆಗುತ್ತೆ. ಧನ್ಯವಾದಗಳು.
ಶ್ರೀ ವಿದ್ಯಾಭೂಷಣ ಅವರ ನಟನೆ ಅದ್ಭುತವಾಗಿದೆ. ಅವರ ಗಾಯನ ತುಂಬ ಚೆನ್ನಾಗಿದೆ. ಹಾಗೆ ಪುರಂದರದಾಸರ ಕತೆ ನೋಡಬೇಕು, ತಿಳ್ಕೋಬೇಕು. ಈ ಥರ ಈ ತರಹ ಸಿನಿಮಾಗಳು ಬರಬೇಕು. ಇವತ್ತಿನ ಜನಕ್ಕೆ ಬರಲೇಬೇಕು, ನೋಡಲೇಬೇಕು. ಹರೇ ಕೃಷ್ಣ.
ತುಂಬ ಉತ್ತಮವಾದ ಚಿತ್ರ. ಹದಿನೈದು ಶತಮಾನ ಹಿಂದಿನ ಸುದ್ದಿ ವಿಚಾರಗಳನ್ನು, ಆಚಾರಗಳನ್ನು ಇನ್ನ ಈ ವರ್ಷಕ್ಕೆ ತಂದು ಇವತ್ತು ಪೀಳಿಗೆಗೆ ತೋರಿಸಿದ್ದಾರೆ. ಪ್ರತಿಯೊಬ್ಬರು ನೋಡುವಂಥ ಚಿತ್ರ, ಒಳ್ಳೆ ಮೆಸೇಜು, ವಿದ್ಯಾವಂತರಿಗೆ ನೋಡೋದು, ಜನಗಳಿಗೆ ಎಷ್ಟು ಒಂದು ಒಳ್ಳೆ ಗೌರವ ಕೊಡೋದು ಮತ್ತು ಅವ್ರು ಏನು ಮುಂದೆ ಏನು ಮಾಡಬೇಕು ಅನ್ನೋದಕ್ಕೆ ಒಂದು ಒಳ್ಳೆ ಚಿತ್ರ ಮೆಸೇಜ್ ಕೊಟ್ಟಿದ್ದಾರೆ. ಈ ಡೈರೆಕ್ಟರ್ಗೆ ಹ್ಯಾಟ್ಸ್ ಆಫ್. ಒಳ್ಳೆ ಚಿತ್ರ, ಪ್ರೇಕ್ಷಕರು ಪ್ರತಿಯೊಬ್ಬರು ನೋಡಿ ಈ ಚಿತ್ರನ ಮತ್ತು ವಿಷಯನ ತಿಳಿಸಿ ಎಲ್ಲರಿಗೂ ಅಂತೇಳಿ ತಮ್ಮ ಸಲಹೆ ಕೊಡ್ತಾರೆ.
ವಿದ್ಯಾಭೂಷಣರ ಆ್ಯಕ್ಟಿಂಗು ಮತ್ತು ಅವರ ಸಂಗೀತ ತುಂಬ ಇಂಪಾಗಿದೆ. ಆ ಕಾಲಕ್ಕೂ ಇದು ನಮ್ಮ ಬೇರೆ ಲೋಕಕ್ಕೆ ಒಯ್ಯುತ್ತೆ.
ಇದೊಂದು ಅತ್ಯದ್ಭುತವಾದ ಚಿತ್ರ, ನಮ್ಮ ಮನಸ್ಸಿಗೆ ತುಂಬ ಸಂತೋಷವನ್ನು ತಂದಂಥ ಚಿತ್ರ. ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಬಹಳ ಸಂತೋಷ ಆಯಿತು. ಅವರಿಗೆ ಭಗವಂತ ಇನ್ನೂ ಹೆಚ್ಚಾಗಿ ಇಂತಹ ಅನೇಕ ಚಿತ್ರಗಳನ್ನು ಮಾಡೋ ಶಕ್ತಿ ಕೊಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ತುಂಬ ಚೆನ್ನಾಗಿದೆ ಎಲ್ಲ. ಡೈರೆಕ್ಷನ್ನು, ಫೋಟೋಗ್ರಫಿ ಎಲ್ಲ ತುಂಬ, ಲೊಕೇಶನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಆಮೇಲೆ ವಿದ್ಯಾಭೂಷಣ್ ಹಾಡು ತುಂಬ ಕಿವಿಗೆ ಇಂಪಾಗಿತ್ತು. ಅದನ್ನು ಎಷ್ಟು ಸತಿ ಕೇಳಿದ್ರು ಮರೆಯದೇ ಇರುವಂಥ ಹಾಡು, ಕೇಳಬೇಕು ಅಂತ ಇದ್ರು. ತುಂಬ ಚೆನ್ನಾಗಿ ಎಲ್ಲರೂ ನೋಡಬೇಕಾದಂಥ.
Let Girish make many, many more uh, Dasa's uh, pictures and let the world know, entire world. Thank you.
ಚೆನ್ನಾಗಿ ಬಂದಿದೆ, ಎಲ್ಲರೂ ಚೆನ್ನಾಗಿ ಪಾಸ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಈ ಆಧುನಿಕ ಯುಗದಲ್ಲಿ ತುಂಬಾ ಚೆನ್ನಾಗಿತ್ತು, ವಿಶೇಷವಾಗಿದೆ.
ಹಾ, ನಡಿ ನಡಿ, ನಿಂತ್ಕೊಳ್ಳಿ.
ಮೇಡಮ್, ಸೆಂಟರ್ ಬನ್ನಿ ಮೇಡಮ್, ಪ್ಲೀಸ್.
ಇನ್ನು ಹೆಚ್ಚು ಹೆಚ್ಚು ಇದೇ ಥರ ಚಿತ್ರಗಳು ಅವ್ರು ತೆಗೀಲಿ ಅಂತ.
ತುಂಬಾ ಚೆನ್ನಾಗಿತ್ತು. ಪುರಂದರದಾಸರ ಹಾಡು ಕೇಳಿ ತುಂಬಾ ಖುಷಿ ಆಯಿತು. ಆ ಚಿತ್ರ ಹಂಪೆ ಸ್ಟಾರ್ಟಿಂಗ್ನಲ್ಲಿ ಹಂಪೆ ತೋರಿಸಿ ನಮಗೆ ಒಂಥರ ಪಾಸಿಟಿವ್ ಎನರ್ಜಿ ಫೀಲ್ ಆಯಿತು. ಹಾಗಾಗಿ ಕತೆ ಅವ್ರದ್ದು ಒಂದು ದಿನದ ದಿನಚರಿ ನೋಡಿ ತುಂಬ ಚೆನ್ನಾಗಿದೆ. ಗಿರೀಶ್ ಅವರು ಇದೇ ರೀತಿ ಇನ್ನು ಹತ್ತಾರು ಸಿನಿಮಾ ಮಾಡಲಿ ಅಂತ ಕೇಳ್ಕೊತೀನಿ.
ವಿದ್ಯಾಭೂಷಣ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಗಿರೀಶ್ ಅವರಿಗೆ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ.